ಎಲ್ಲ ನಮ್ಮ ಸೌಜನ್ಯ ಪರ ಹೋರಾಟಗಾರ ನಮಸ್ತೆ. ಕರ್ನಾಟಕ ರಾಜ್ಯಾದ್ಯಂತ S K D R D P Shri ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಎಂಬ ಒಂದು ನಕಲಿ ಸಂಸ್ಥೆ ಮುಖಾಂತರವಾಗಿ ಬಡ್ಡಿ ದಂಧೆ ನಡೀತಾ ಇದೆ. ಇರೋ ಇದರ ವಿರುದ್ಧವಾಗಿ ಮಹೇಶಣ್ಣ ಹಾಗೂ ತಂಡ ಸೌಜನ್ಯ ಹೋರಾಟಗಾರರು ಹೋರಾಟ ಮಾಡ್ತಲೇ ಬರ್ತಾ ಇದ್ದೀವಿ. ಇದರ ಮಧ್ಯೆಯಲ್ಲಿ ಒಂದಿಷ್ಟು ಜನ ಹೇಳ್ತಾ ಇದ್ರು ಅವರು ಹುಚ್ಚು, ಅವ್ರ ತಲೆ ಸರಿ ಇಲ್ಲ, ಅದಕ್ಕೋಸ್ಕರನೇ ಆ ಯಾವುದೇ ಒಂದು ದಾಖಲೆ ಕೊಡದೆ ಬಡ್ಡಿಗೆ ದುಡ್ಡು ಕೊಡ್ತಾ ಇದಾರ ಅಂತ. ಆದ್ರೆ ಹಿಂದೆ ಅದು ಅವರ ಮುಂದಿನ ಮುಖವಾಡ ಮಾತ್ರ ನೀವು ನೋಡಿರೋದು, ಹಿಂದಿನ ಮುಖವಾಡ ಯಾರು ನೋಡಿರಲ್ಲ. ಆದ್ರೆ ಇವಾಗ ಎಲ್ಲರಿಗೂ ಗೊತ್ತಾಗ್ತಾ ಇದೆ. ಒಂದು ಎರಡು ದಿನ ಹಿಂದೆ ತುಮಕೂರು ಕಡೆ ಒಂದು ಆತ್ಮಹತ್ಯೆ ಮಾಡಿದ್ರು ಸಾಲಬಾಧೆಯಿಂದಾಗಿ. ಇವತ್ತು ನಿನ್ನೆ ಅಂದ್ರೆ ಹದಿನೆಂಟು ಆ ಒಂಬತ್ತು ಎರಡ್ ಸಾವಿರದ ಇಪ್ಪತ್ತ ನಾಲ್ಕರಂದು ಮಂಡ್ಯದಲ್ಲಿ ಮಂಡ್ಯದಲ್ಲಿ ಒಂದು ಆತ್ಮಹತ್ಯೆಯನ್ನು ಹೆಣ್ಣು ಮಗಳು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಇದಕ್ಕೆಲ್ಲ ಕಾರಣ S K D R D P. ಆದ್ರೆ ಅಲ್ಲಿ ಪ್ರಕರಣ ದಾಖಲು ಮಾಡ್ತಾ ಇದ್ದಾರೆ. ಯಾರು ಹಣ ಕಲೆಕ್ಷನ್ ಮಾಡ್ಲಿಕ್ಕೆ ಹೋಗಿದ್ದಾರೆ ಈ S K D R P ಎಲ್ಲ ಅವರ ಮೇಲೆ ಪ್ರಕರಣ ದಾಖಲು ಮಾಡ್ತಾರೆ. ಅವರ ಮೇಲೆ ಎಲ್ಲ ಪ್ರಕರಣ ದಾಖಲು ಮಾಡ್ಬೇಕಾಗಿರೋದು S K D R D P ಅಧ್ಯಕ್ಷರು ಯಾರಿದ್ದಾರೆ, ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಅಧ್ಯಕ್ಷರು ಯಾರಿದ್ದಾರೆ, ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ರಾಜ್ಯಸಭಾ ಸದಸ್ಯರು, ಅವರ ಮೇಲೆ ಪ್ರಕರಣ ದಾಖಲು ಮಾಡ್ಬೇಕಂತ ಈ ಮೂಲಕ ಕೇಳ್ಕೊತೇವೆ. ಅದು ಅಲ್ಲದೆ ಹರಿಶ್ಚಂದ್ರ ಅವರೇ, ತಾವು ಹೇಳ್ತಾ ಇದ್ದೀರಾ, ತಾವು ಮಾಡ್ತಾ ಇದ್ದೀರಾ, ನಮ್ಮ ಹೋರಾಟಗಾರರ ಮೇಲೆ ಕಡಿಮೆ ಅಂದ್ರೆ ಅರವತ್ತು ಕೋಟಿ ಮಾನನಷ್ಟ ಹಾಕಿದ್ದೀರಲ್ಲ ಕೇಸು, ಇನ್ನೂ ಹಾಕಯ್ಯ, ಇನ್ನೂ ಹಾಕು, ನೀನು ಎಷ್ಟು ಬೇಕಾದ್ರೂ ಹಾಕು ನೀನು, ಅದಕ್ಕೆಲ್ಲ ನಾವು ತಲೆ ಬಗ್ಗಿಸುವವರು ಅಲ್ಲ, ನಾವು ಬೈ ಬೀಳುವವರು ಅಲ್ಲ. ನೀವು ನಿಮ್ಮ ಹೆಸರೆತ್ತಬಾರ್ದು. ನಿಮ್ಮ ಹೆಸರೆತ್ತಿ ಏನಾಗುತ್ತೆ? ನೀವು ಮಾಡಿರೋ ತಪ್ಪನ್ನು, ನೀವು ಮಾಡಿರೋ ಅನ್ಯಾಯವನ್ನು, ದೇಶ ಲೂಟಿ, ದೇಶ ದೇಶದ್ರೋಹಿ ಕೆಲಸವನ್ನು ನಾವು ಹೇಳ್ಬಾರ್ದಾ? ಹೇಳ್ಬಾರ್ದಾ? ಕಾನೂನು ಚೌಕಟ್ಟಲ್ಲಿ ಹೋದ್ರೆ ಅಲ್ಲಲ್ಲಿ ಸ್ಟೇ ತರ್ತಾ ಇದ್ದೀರಾ, ಇಲಾಖೆಗೆ ಹೋದ್ರೆ ಆ ಇಲಾಖೆ ಅಧಿಕಾರಿನೆಲ್ಲ ತನ್ನ ಕಪಿಮುಷ್ಟಿಯಲ್ಲಿ ಇಟ್ಟು ಇಟ್ಕೊಂಡಿದ್ದೀರಾ, ರಾಜಕೀಯ ವ್ಯಕ್ತಿಯನ್ನು ತನ್ನ ಕಪಿ ಕಪಿಮುಷ್ಟಿಯಲ್ಲಿ ಇಟ್ಕೊಂಡಿದ್ದೀರಾ ಅಲ್ವಾ? ಇವಾಗ ಆದಷ್ಟು ಬೇಗ ವೀರೇಂದ್ರ ಹೆಗ್ಗಡೆ ಇದಕ್ಕೆ ಉತ್ತರ ಕೊಡಬೇಕು. ಇದಕ್ಕೆ ಈ ಕರ್ನಾಟಕ ರಾಜ್ಯದಲ್ಲಿ ಆಗಿರುವಂತ ಆರು ಆರರಿಂದ ಏಳು ಸಾವಿರ ಕೋಟಿ ಜನ ಸತ್ತಿದ್ದಾರೆ. ಅದಕ್ಕೆಲ್ಲ ನೇರ ಹೊಣೆಗಾರರು ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಆಗಿರುತ್ತೆ. ಅಣ್ಣಪ್ಪ ಸ್ವಾಮಿಯ, ಮಂಜುನಾಥ ಸ್ವಾಮಿಯ ಸತ್ಯ ಅಂದ್ರು ಈವಾಗ ಗೊತ್ತಾಗ್ತಾ ಇದೆ. ಯಾವಾಗ್ಲೂ ಹೇಳ್ತಾ ಇದ್ರು ಮಹೇಶಣ್ಣ, ಅದು ಅಣ್ಣಪ್ಪ ಸ್ವಾಮಿ ನೋಡ್ಕೊಂಡೇ ನೋಡ್ಕೊಳ್ತಾನಂತ. ಅದೇ ತರ ಇವ ಅವರ ಅವತಾರ ಪ್ರಾರಂಭ ಆಗಿದೆ. ನಿಮ್ಮಿಂದ ಇನ್ನು ಇದು ಕಟ್ಟಾಕ್ಲಿಕ್ಕೆ ಆಗಲ್ಲ. ನೀವು ಈಗಾಗಲೇ ಹೋಗಿದ್ರಂತೆ ಅಲ್ಲ, ನಿನ್ನೆ ಮೊನ್ನೆಯಿಂದ ಅಲ್ಲ, ಅಲ್ಲಿ ಎಮ್ ಎಲ್ ಎ ಅವರನ್ನು ಎಮ್ ಎಲ್ ಎ ಮಾತಾಡಿಸಿ ಅವ್ರನ್ನ ಡೀಲ್ ಮಾಡಿಸೋಣ, ಮಾಧ್ಯಮರು ಮಾತಾಡ್ಸೋಣ ಅಂತ. ಮಾಧ್ಯಮರೆಲ್ಲ ನಿಮ್ಮ ಮಾತು ಕೇಳ್ಕೊಂಡಿರುವಲ್ಲ, ಅವ್ರಿಗೆ ಗೊತ್ತು ಸತ್ಯಾಸತ್ಯ ಏನಂತ. ಆ ಎಮ್ ಎಲ್ ಎ ಅವ್ರಿಗೆ ಸತ್ಯಾಸತ್ಯ ಘಟನೆ ಏನಂತ ಗೊತ್ತಾದಕ್ಕೆ ಅವ್ರು ಹೇಳಿರೋದು, ಯಾರು ಹೇಳಿಬಿಟ್ಟು ಹೇಳಿರೋದಲ್ಲ. ಈ ಮೂಲಕ ನಿಮಗೆ ನಮ್ಮ ಕರ್ನಾಟಕ ರಾಜ್ಯದ ಎಲ್ಲಾ ಜನರಿಗೆ ಹೇಳ್ತೀವಿ, ಎಚ್ಚರಿಕೊಳ್ಳಿ, ಬಡ್ಡಿ ದಂಧೆ ನಿಲ್ಲಿಸಿ. ಪಾಸ್ ಪುಸ್ತಕ ನಾವು ಹೇಳ್ತಾ ಇದೀವಲ್ಲ, ನಿಮ್ಮ ಸಂಘಕ್ಕೆ ಕೊಟ್ಟಿರೋದ ಪಾಸ್ ಪುಸ್ತಕ ಕೇಳಿ, ಯಾವ ಬ್ಯಾಂಕಿಂದ ನಿಮಗೆ ಹಣ ಬರ್ತಾ ಇರೋದು ಅದ್ರ ಸ್ಟೇಟ್ಮೆಂಟ್ ಕೇಳಿ, ಆ ನಂತರ ಕಟ್ಟಿ. ಅಲ್ಲವರು ಯಾವುದೇ ಕಟ್ಟಬೇಡಿ. ಅದು ಅಲ್ಲದೆ ನಾ ಕರ್ನಾಟಕ ರಾಜ್ಯದ ಮುಖ್ಯ ಕಾರ್ಯದರ್ಶಿಯಿಂದ ಹಿಡಿದು, ಅಲ್ಲ ಕೇಂದ್ರ ಸರ್ಕಾರದಿಂದ ಹಿಡಿದು, ಆರ್ ಬಿ ಆಗ್ಲಿ, ಪ್ರತಿಯೊಬ್ಬರಿಗೂ ನಾನು ಮನವಿ ಮಾಡಿದ್ದೀನಿ. ಈ ವಿಷಯನ ಪ್ರಸ್ತಾಪನೆ ಮಾಡಿದ್ದೀನಿ. ನಕಲಿ ಈ ತರ ಜನ ಸಾಯಿಸ್ತಾ ಇದ್ದಾರೆ, ಈ ತರ ಸತ್ತಿದ್ದಾರೆ, ತನಿಖೆ ಮಾಡಿ ಅಂತ ಮಂಡ್ಯ ಡಿ ಸಿಗೂ ಹಾಕಿದೀವಿ, ಮಂಡ್ಯ ಎಸ್ ಪಿಗೂ ಹಾಕಿದೀವಿ. ಆದಷ್ಟು ಬೇಗ ಎಚ್ಚೆತ್ತುಕೊಳ್ಳಿ, ಪ್ರತಿಯೊಬ್ಬರು ತನಿಖೆ ಮಾಡಿ, ತನಿಖೆ ಮಾಡಿ ಸತ್ಯವನ್ನು ಹೊರಗೆ ತನ್ನಿ ಅಂತ ಈ ಮೂಲಕ ನಾವು ಕೇಳ್ಕೊಳ್ತಾ ಇದೀವಿ. ನೋಡಿ ಹರಿಶ್ಚಂದ್ರ ಅವರೇ, ನಿಮ್ಮ ನಿಮಗೋಸ್ಕರ ಮಾಡ್ತಾ ಇರೋದು ಇದು. ನೀವು ಮಾಡ್ತಿರೋ ಅನ್ಯಾಯವನ್ನು ಒಂದೊಂದು ರಿಪೋರ್ಟ್ನ ತೆಗಿತಾ ಇರೋದು, ಒಂದೊಂದು ಪ್ರತಿಯೊಂದನ್ನು ಎಲ್ಲೆಲ್ಲಿ ಇನ್ನೂ ಇದೆ, ನೀವು ಫೈಲ್ ತೋರಿಸ್ತೀನಿ ಎಷ್ಟು ಮಾಡ್ತಾ ಇದ್ದೀವಿ ಅಂತ. ನೀವೇನ್ ನಮ್ಮನ್ನ ಕಟ್ಟಾಕ್ಬೋದಂತಲ್ಲ, ನೀವೇನ ಕೋರ್ಟಿಗೆ ಹೋಗಿ ಒಂದು ಸ್ಟೇಟ್ ಒಂದು ನಮ್ಮ ಕಟ್ಟಿ ಹಾಕ್ಬೋದು, ಆಗಲ್ಲ ಸ್ವಾಮಿ. ನಿಮ್ಮ ಪೆನ್ನು ಪೇಪರ್ ಅಂತ ಮಾತ್ರ ನಿಮಗೆ ಕಟ್ಟಿ ಹಾಕ್ಲಿಕ್ಕೆ ಸಾಧ್ಯ ಇಲ್ಲ. ನೀವತ್ತಲ್ಲ ನಾಳೆ ಅಣ್ಣಪ್ಪ ಸ್ವಾಮಿ ಮಂಜುನಾಥ ನಿಮಗೆ ಶಿಷ್ಯ ಕೊಟ್ಟೇ ಕೊಡ್ತಾರಂತ ಈ ಮೂಲಕ ನಿಮಗೆ ಹೇಳ್ತಾ ಇದ್ದೀನಿ. ಎಲ್ಲ ನಮ್ಮ ಸೌಜನ್ಯ ಪರ ಹೋರಾಟಗಾರರಿಗೆ ನಮಸ್ತೆ. ಇವತ್ತು ದಿನಾಂಕ ಹತ್ತೊಂಬತ್ತು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತ ನಾಲ್ಕು. ಇವಾಗೆಲ್ಲ ಎಲ್ಲರೂ ನ್ಯೂಸಲ್ಲಿ ನೋಡ್ತಾ ಇರ್ಬೋದು, ಬಡ್ಡಿ ದಂಧೆ ವಿಷಯದಲ್ಲಿ ಏನಾಗ್ತಿದೆ, ಯಾವ ರೀತಿಯಲ್ಲಿ ಅದರ ಆಂದೋಲನ, ಅದರ ಕಿಚ್ಚು ಜಾಸ್ತಿ ಆಗ್ತದೆ ಅಂತ. ನಮ್ಮ ಸೌಜನ್ಯ ಪರ ಹೋರಾಟಗಾರರಾಗಿರುವಂತ ಮಹೇಶ್ ಅನ್ನೋರು, ಗಿರೀಶ್ ಅನ್ನೋರು, ಇವರೆಲ್ಲ ಈ ಬಡ್ಡಿ ದಂಧೆ ವಿಷಯವನ್ನು ಪ್ರಸ್ತಾಪನೆ ಮಾಡುವಾಗ ಅವರಿಗೆ ಹುಚ್ಚು, ನಿಮಗೇನು ಗೊತ್ತು, ನೀವು ಕೊಡಿ, ಅವರೆಲ್ಲ ದೂರವಾಣಿ ಸಂಖ್ಯೆ ಜಾಲತಾಣ ಹಾಕಿ ಸಾಲ ಬೇಕಾದ್ರೆ ಇವರನ್ನು ಸಂಪರ್ಕ ಮಾಡಿ ಅಂತ ಎಲ್ಲ ಹೇಳ್ತಾ ಇದ್ರು. ಅಂಥವರಿಗೆ ಹೇಳ್ತಾ ಇದ್ದೀನಿ, ಹೋಗು ನೀನು ಇವಾಗ ಮಂಡ್ಯಕ್ಕೆ ಹೋಗಿ ನೋಡು ಏನಾಗಿದೆ ಅಂತ. ಅಲ್ಲಾಗಿರೋ ವಿಷಯ, ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ S K D R D P ಅದರ ನಿರ್ದೇಶಕರು ಡಾಕ್ಟರ್ ವೀರೇಂದ್ರ ಹೆಗ್ಗಡೆ, ಧರ್ಮಸ್ಥಳ ಗ್ರಾಮದಲ್ಲಿರುವ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ರಾಜ್ಯಸಭಾ ಸದಸ್ಯರು. ಅವರು ಏನ್ ಆರ್ ಬಿ ಐ ನಿಯಮ ಇದೆ, ಎಲ್ಲಾ ನಿಯಮವನ್ನು ದೂರ ಸರಿದು ಉಲ್ಲಂಘನೆ ಮಾಡಿ ಗ್ರಾಮದ ಅಭಿವೃದ್ಧಿ ಮಾಡ್ತಾ ಇದೀವಿ ಅಂತ ಹೇಳಿ ದೊಡ್ಡ ಒಂದು ಆಂದೋಲನದಲ್ಲಿ ಬಡ್ಡಿ ದಂಧೆ ಮಾಡ್ತಾ ಇದ್ದಾರೆ. ಯಾವುದೇ ಧರ್ಮಸ್ಥಳ ಗ್ರಾಮದ ಅಭಿವೃದ್ಧಿ ಮಾಡ್ತಾ ಇರೋದಲ್ಲ, ಬಡ್ಡಿ ದಂಧೆ ಮಾಡ್ತಾ ಇರೋದು. ಅವರು ತೋರಿಸ್ತಾ ಇರೋದು ಇಪ್ಪತ್ತೈದು ಸಾವಿರ ಕೋಟಿ ಔಟ್ಸ್ಟ್ಯಾಂಡಿಂಗ್ ಬ್ಯಾಲೆನ್ಸ್ ಇದೆ ಅಂತ ತೋರಿಸ್ತಾ ಇದ್ದಾರೆ. ಅಲ್ಲ ಸ್ವಾಮಿ, ಒಂದು ಲಕ್ಷ ಕೋಟಿವರೆಗೂ ಸಾಲ ಕೊಟ್ಟಿದ್ದಾರೆ. ತನಿಖೆ ಮಾಡಿ. ಈ ಒಂದು ತನಿಖೆಗೋಸ್ಕರ ನಾನು ಎಲ್ಲಾ ಡಿ ಸಿಗಳಿಗೂ ಒಂದು ಮನವಿ ಮಾಡಿದೀವಿ, ಒಂದು ಅರ್ಜಿ ಹಾಕಿದೀವಿ. ಪ್ರತಿಯೊಂದು ಗ್ರಾಮದಲ್ಲಿ ಎಷ್ಟು ಸಂಘ ಇದೆ ಎಂಕ್ವೈರಿ ಮಾಡಿ ತನಿಖೆ ಮಾಡಿ ಅಂತ, ನಕಲಿ ಸಂಘ ಅಂತ ಇದರ ದಾಖಲೆ ಪರಿಶೀಲನೆ ಮಾಡಿ ಅಂತ ಹೇಳ್ತೀವಿ. ಆದ್ರೆ ಇವರು ಯಾರಿಗೂ ಈ ಒಂದು ದಾಖಲೆ ಪರಿಶೀಲನೆ ಮಾಡುವ ಒಂದು ಬುದ್ಧಿ ಇನ್ನೂ ಬಂದಿಲ್ಲ ಅಂತ ಕಾಣಿಸುತ್ತೆ. ಎಸ್ ಪಿ ಅವರಿಗೆ ಕಳಿಸಿದ್ದೀನಿ, ಎಸ್ ಪಿ ಅವರಿಗೆ ಕರ್ನಾಟಕ ರಾಜ್ಯಾದ್ಯಂತ ಎಲ್ಲಾ ಎಸ್ ಪಿ ಕಳಿಸಿವಿ. ಒಂದು ಎಸ್ ಪಿ ವ್ಯಾಪ್ತಿಯಲ್ಲಿ ಎಷ್ಟು ಜನ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ ಬಡ್ಡಿ ಸಾಲ ಬಾಧೆಯಿಂದ, ಇದನ್ನು ಕೇಳಿದಿವಿ. ಇವಾಗ ನಿಮ್ಗೆ ಗೊತ್ತಿರ್ಬೋದು, ಮಂಡ್ಯಲ್ಲಿ Mandya Malavalli M M L A Narendra ಸ್ವಾಮಿಯವರು ಒಂದು ಒಳ್ಳೆ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅಪ್ಪಿತಪ್ಪಿ ಬಂದದಲ್ಲ, ಅವರಿಗೆ ತುಂಬಾ ಮಾಹಿತಿ ಹೋಗಿದೆ. ಹೋದಕ್ಕೆ ಕೊನೆಗೆ ಅವರಿಗೆ ಒಂದು ವೇದಿಕೆಯಲ್ಲಿ ಹೇಳಿದ್ರು ನಲವತ್ತು ಪರ್ಸೆಂಟ್ ಬಡ್ಡಿ ಕೊಡ್ತಾರೆ. ಹೌದು, ಎಲ್ಲರೂ ಕೇಳ್ತಾ ಅದು ಹೇಗೆ ಸ್ವಾಮಿ ನಲವತ್ತು ಪರ್ಸೆಂಟ್ ಕೊಡ್ತಾ ಇರೋದು, ಅದು ಹದಿಮೂರು ಪರ್ಸೆಂಟ್ ಅಲ್ವಾ ಅಂತ ಕೇಳ್ತಾ ಇದ್ದಾರೆ. ನೀವೇ ಲೆಕ್ಕ ಮಾಡಿ ಸ್ವಾಮಿ, ಆರ್ ಬಿ ಐ ನಿಯಮ ಪ್ರಕಾರವಾಗಿ ತಿಂಗಳಿಗೆ ಒಂದು ಸಾರಿ ಅವ್ರಿಗೆ ಏನೋ ಒಂದು ಬಡ್ಡಿ ಕಲೆಕ್ಷನ್ ಮಾಡ್ಲಿಕ್ಕೆ, ಅಸಲು ಕಲೆಕ್ಷನ್ ಮಾಡ್ಲಿಕ್ಕೆ ಇರೋದು. ವಾರಕ್ಕೆ ತಿಂಗಳಿಗೆ ನಾಲ್ಕು ಸಾರಿ, ಕೆಲವು ತಿಂಗಳು ಐದು ತಿಂಗಳಿಗೆ ಐದು ವಾರ ಐದು ವಾರ ಶೇಖರಣೆ ಮಾಡ್ತಾ ಇದ್ದಾರೆ. ಅವು ಎಷ್ಟು ಪರ್ಸೆಂಟ್ ಬಡ್ಡಿ ಬರ್ತದೆ ಅಂತ ನೀವೇ ಲೆಕ್ಕ ಹಾಕಿ. ತಿಂಗಳ ವರ್ಷಕ್ಕೆ ಹನ್ನೆರಡು ತಿಂಗಳ ಕಲ ಶೇಖರಣೆ ಮಾಡ್ಲಿಕ್ಕಿದ್ದಾರೆ, ನಲವತ್ತೆಂಟು ವಾರ ಇವರು ಕಲೆಕ್ಷನ್ ಮಾಡ್ತಾ ಇದ್ದಾರೆ. ಇದು ಬಡ್ಡಿ ದಂಧೆ ಅಂತ ಹೇಳ್ಬೋದು. ಯಾವ ರೀತಿಯಲ್ಲಿ ಉತ್ತರ ಕರ್ನಾಟಕ ಕಡೆ ಆದ್ರೆ ಬಡ್ಡಿಗೆ ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿ, ಮಂಜುನಾಥ ಸ್ವಾಮಿ ಫೋಟೋ ಇಟ್ಬಿಟ್ಟು ಬಡ್ಡಿ ದಂಧೆ ಮಾಡ್ತಾ ಇದ್ದಾರೆ. ಅವ ಇದು ನಮ್ಮ ಹಿಂದೂ ಭಕ್ತರಿಗೆ ಯಾರಿಗೂ ಕಣ್ಣು ಕಾಣಿಸ್ತಾ ಅಲ್ವಾ? ಅಣ್ಣಪ್ಪ ಸ್ವಾಮಿ, ಮಂಜುನಾಥ ಸ್ವಾಮಿ ಫೋಟೋ ಇಟ್ಬಿಟ್ಟು ಬಂದಿ ಬಡ್ಡಿ ದಂಧೆ ಮಾಡ್ತಾ ಇರೋದು, ಅದ್ರ ಮುಖಾಂತರ ಎದುರಿಸ್ತಾ ಇದ್ದಾರೆ. ಉತ್ತರ ಕರ್ನಾಟಕ ಆದ್ರೆ ಅದನ್ನೇ ಇಟ್ಬಿಟ್ಟು ಅದರಲ್ಲೇ ಸತ್ಯ ಮಾಡಿ ನೀವು ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿ ಒಳ್ಳೇದು ಮಾಡ ಮಾಡಲ್ಲ ಅಂತ ಹೇಳ್ತಾರೆ. ಈ ರೀತಿಯಲ್ಲೂ ಮಾಡುವವರಿದ್ದಾರೆ. ಒಂದು ಕಡೆಯಿಂದ ಆತ್ಮಹತ್ಯೆ ಒಂದು ಎರಡು ಅಲ್ಲ, ಕರ್ನಾಟಕ ರಾಜ್ಯದ ಕಡಿಮೆ ಅಂದ್ರೆ ಆರರಿಂದ ಏಳು ಸಾವಿರ ಜನ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ನೀವು ಕೇಳ್ಬೋದು ದಾಖಲೆಯಲ್ಲಿ ಅಂತ, ದಾಖಲೆ ತೆಗಿಲಿಕ್ಕೆ ಎಲ್ಲ ಹಾಕಿದ್ದೀನಿ. ಈ ಮಹೇಶ್ ಅಣ್ಣ ತಿಮರೋಡಿ ಅವರ ಹೋರಾಟ, ಸೌಜನ್ಯ ಪರ ಹೋರಾಟ ಒಂದು ವರ್ಷ ಹಿಂದೆ ಬಂದ ಅವತ್ತಿಂದ ಈ ಕಡೆ ಕೆಲವೊಂದು ಪೊಲೀಸರು ಏನೋ ಒಂದು ಒಂದಿಷ್ಟು ಪೊಲೀಸರು ಪ್ರಕರಣ ಧರ್ಮಸ್ಥಳ ಆ ಗ್ರಾಮಾಭಿವೃದ್ಧಿ ಯೋಜನೆಯ ಬಡ್ಡಿ ದಂಧೆ ವಿಷಯದಲ್ಲಿ ದಾಖಲು ಮಾಡ್ತಾ ಇದ್ದಾರೆ. ಈ ಕೆಲವೊಂದು ಪೊಲೀಸರು ಏನು ಅವರ ಕಡೆ ಇರುವವರು ಅದೇನಾಗೊತ್ತಿಲ್ಲ, ಕೆಲವರಿಗೆ ಆ ಒಂದು ಮೆಂಟಾಲಿಟಿ ಹಂಗೆ ಆಗಿ ಹೋಗಿದೆ. ಅಯ್ಯೋ ಅದು ದೇವರು ದೇವರು ದೇವರಂತ, ಇಲ್ಲಿ ಸತ್ತರು ಅದು ದೇವರಂತ ಹೇಳುವವರು ಇದ್ದಾರೆ. ಅಂತವರು ಈ ಪ್ರಕರಣ ಸಾಲ ಬಾಧೆಯಿಂದ ಮಾತ್ರ ಮೆನ್ಷನ್ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ಎಲ್ಲಾ ವರದಿಯನ್ನು ಕೇಳ್ತಾ ಈ ರೀತಿಯಲ್ಲಿ ನೀವು ಠಾಣೆ ಠಾಣೆಗೆ ಹೋಗಿ ಹುಡುಕಿ ಆವಶ್ಯಕತೆ ಆರರಿಂದ ಏಳು ಸಾವಿರ ಜನ ಡೆತ್ ಆಗಿರೋದು ಶೃಂಗೇರಿಯಲ್ಲಿ ಆಗಿದೆ. ಶೃಂಗೇರಿಯಲ್ಲಿ ಒಂದು ನಾಲ್ಕು ತಿಂಗಳಿಂದ ಒಂದು ಆಗಿದೆ. ಅದರ ಒಂದು ಪ್ರಕರಣವನ್ನು ಮುಚ್ಚಾಕಿದ್ದಾರೆ, ಒಂದು ಪ್ರಕರಣ ಮಾತ್ರ ಜೀವಂತವಾಗಿದೆ. ಅದು ಇದೇ ತರನೇ ಸಾಲ ಕಟ್ಟು ಇಲ್ಲ ಆತ್ಮಹತ್ಯೆ ಮಾಡು. ಏನು ಆ ಮಳವಳ್ಳಿ ಇದು ಮಂಡ್ಯದಲ್ಲಿ ಆಗಿದೆ. ನೀವು ಸಾಲ ಕಟ್ಟಿ ಇಲ್ಲ ಆತ್ಮಹತ್ಯೆ ಮಾಡಿ, ನಾವು ಇನ್ಶೂರ್ ಪಾಸ್ ಮಾಡ್ತೀವಿ. ಇದೇ ರೀತಿಯಲ್ಲಿ ಮಾಡಿಬಿಟ್ಟು ಎರಡು ಆತ್ಮ ಎರಡು ಇಬ್ಬರನ್ನು ಸಾಯಿಸಿರೋದು. ಮಂಗಳೂರಲ್ಲಿ ಇದೇ ತರ, ಮಂಗಳೂರಿಂದ ಎರಡು ಮೂರು ಆಗಿದೆ. ಆದ್ರೆ ಎಲ್ಲಾ ಪ್ರಕರಣವನ್ನು ಮುಚ್ಚಾಕ್ತಾ ಇದ್ದಾರೆ. ಇವರದಲ್ಲ ನಮ್ದಲ್ಲ, ಈ ರೀತಿಯಲ್ಲಿ ಆಗ್ತಾ ಇದೆ. ಇನ್ನಾದ್ರೂ ನಮ್ಮ ಕಾ ನಾಡಿನ ಜನತೆಗೆ ನಾನು ಹೇಳ್ತಾ ಇರೋ, ಇನ್ನಾದ್ರೂ ನೀವು ಎಚ್ಚೆತ್ಕೊಳ್ಳಿ, ನೀವು ನಿದ್ದೆ ಮಾಡಬೇಡಿ. ನಮ್ಮ ನಾವು ಹುಚ್ಚರು, ನಾವು ಸರಿ ಇಲ್ಲ, ಆದ್ರೆ ನೀವು ಸರಿ ಇದ್ದೀರಲ್ಲ, ನೀವ್ ಎಚ್ಚೆತ್ಕೊಳ್ಳಿ. ಇವಾಗಲೇ ಮಾಧ್ಯಮ ಮಿತ್ರರು ಎಚ್ಚೆತ್ತುಕೊಂಡಿದ್ದಾರೆ. ಅದರಲ್ಲೂ ನ್ಯೂಸ್ ಏಯ್ಟಿ ಮಾಧ್ಯಮ ತುಂಬಾ ಚೆನ್ನಾಗಿ ಇದ್ದ ಬಿಟ್ಟು ಸತ್ಯಾಸತ್ಯ ಘಟನೆ ಹೇಳ್ತಾ ಇದ್ದಾರೆ. ಆದ್ರೆ ನಾನು ಇಲ್ಲಿ ಕೇಳ್ತಾ ಇರೋದು, ಮಂಡ್ಯದಲ್ಲಿ ಈ ಯಾರು ಆತ್ಮಹತ್ಯೆ ಮಾಡಿದಾರೋ ಅವರ ಕುಟುಂಬದಲ್ಲಿ ಕೇಳ್ತಾ ಇರೋದು ನೋಡಿ, ಅಲ್ಲಿ ಬಂದಿರುವವರಲ್ಲ ಆತ್ಮಹತ್ಯೆ ಕಾರಣ ಆಗಿರೋದು. ಆ ಏನು trust S K D R D P trust ಇದೆಯಲ್ಲ, ಟ್ರಸ್ಟಿನ ಡೈರೆಕ್ಟರ್ ನಿರ್ದೇಶ ವೀರೇಂದ್ರ ಹೆಗ್ಗಡೆ ಅವರ ವಿರುದ್ಧವಾಗಿ ಎಫ್ I R ದಾಖಲು ಮಾಡಬೇಕು, ಅವರ ವಿರುದ್ಧವಾಗಿ ಎಫ್ I R ದಾಖಲು ಮಾಡಬೇಕು. ನೀವು ಕೇಳ್ಬೋದು, ನಿಮ್ಗೆ ಗೊತ್ತಿರ್ಬೋದು, ರೌಡಿಸಮ್ ಅಲ್ಲಿ ರವಿ ಪೂಜಾರಿ ಅಂತ ಅವ್ ಎಲ್ಲೋ ಕೂತು ಏನಮ್ಮ ಹೇಳ್ತಾ ಇದ್ದ ಅಂತ ಅವ್ರನ್ನ ಅರೆಸ್ಟ್ ಮಾಡಿಲ್ವಾ? ಅವ್ರು ಜೈಲಿಗೆ ಕಳಿಸಿಲ್ವಾ? ಮುತ್ತಪ್ಪರಯ್ಯರು ಮುತ್ತಪ್ಪರಯ್ಯ ಮಾಡಿದಾರ? ಯಾರ್ಯಾರು ಮಾಡಿಕಕ್ಕೆ ಮುತ್ತಪ್ಪರಯ್ಯ ಜೈಲು ಹಾಕಿಲ್ವಾ? ಅದೇ ರೀತಿಯಲ್ಲಿ ಇವರು ಮಾಡಿಸ್ತಾ ಇರೋದು, ಅದರಿಂದ ಇವರು ಜೈಲಿಗೆ ಹೋಗ್ಬೇಕು. ಅದು ಅಲ್ಲದೆ ಬಯೋಮೆಟ್ರಿ ಸಾಲ, ಇವರು ನಕಲಿ ನಕಲಿ ಸಾಲ ಕೊಡ್ತಾ ಇರೋದು, ಯಾವುದೇ ದಾಖಲೆ ಇಲ್ಲ. ಆಧಾರ್ ಕಾರ್ಡ್ ಅಟ್ಯಾಚ್ ಮಾಡಿ ಬಯೋಮೆಟ್ರಿ ಮಾಡಿಸ್ಬಿಟ್ಟು ಸಾಲ ಕೊಡ್ತಾ ಇದಾರೆ. ಇದು ದೊಡ್ಡ ದಂಧೆ ಅಂತ ಹೇಳ್ಬೋದು. ಆ ತರ ಮಾಡ್ಲಿಕ್ಕೆ ಇಲ್ಲ. ನಮ್ಮ ನಾವು ತಿಳಿದ ಪ- ಮಟ್ಟಿಗೆ ಇರೋದು, ನಾವು ಇದು ಮಾಡ್ಲಿಕ್ಕೆ ಇಲ್ಲ. ಬಯೋಮೆಟ್ರಿ ತೆಗೆದು ಮಾಡಿ ಐದು ಬೆರಳುದು ತೆಗಿತಾ ಇದ್ದಾರೆ. ಆಧಾರ್ ಕಾರ್ಡ್ ಎಚ್ ಅಟ್ಯಾಚ್ ಮಾಡಿಬಿಟ್ಟು ಸಾಲ ಕೊಡ್ತಾ ಇದ್ದಾರೆ. ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಎಲ್ಲ ಇದು ನಕಲಿ ದಂಧೆ. ಆದ್ರಿಂದ ಪ್ರತಿಯೊಬ್ಬರು ಎದ್ದೇಳಿ, ಕರ್ನಾಟಕ ರಾಜ್ಯಾದ್ಯಂತ ಜನ ಸತ್ತಿದ್ದಾರೆ, ಇನ್ನು ಅವರನ್ನು ಉಳಿಸುವ ಕೆಲಸವನ್ನು ಮಾಡಿ. ಅದೇ ರೀತಿಯಲ್ಲಿ ಇವಾಗ ಮಂಡ್ಯದಲ್ಲಿ ದಲಿತ ಸಮುದಾಯವರು, ದಲಿತ ಸಂಘಟನೆಯವರು ಹೋರಾಟ ಮಾಡ್ತಾ ಇದ್ದಾರೆ. ಅವರೊಬ್ಬರಲ್ಲ, ಪ್ರತಿಯೊಬ್ಬರು ಕೈ ಜೋಡಿಸಬೇಕು. ಈ ದೇಶದಲ್ಲಿ ಆಗುವಂತ ಇಂತಹ ಒಂದು ನಕಲಿ ದಂಧೆ, ಬಡ್ಡಿ ದಂಧೆ ಕೊನೆ ಆಗಬೇಕು. ಪ್ರತಿಯೊಬ್ಬರು ನಿದ್ದೆಯಿಂದ ಮನೆಯಲ್ಲಿರುವ ಅವಸ್ಥೆ ಮಾಡ್ಬೇಕಾಗಿ ಎಲ್ಲರೂ ನಾವು ಕೇಳ್ಕೊಳ್ತಾವೆ. ಅದರ ಮ- ಇನ್ನೊಂದು ತಿರ್ಗಾ ಇನ್ನು ಇದು ಮಾಡ್ತಾ ಇರೋದು ವಾರ ಬಡ್ಡಿ, ವಾರ ಕಲೆಕ್ಷನ್ ಮಾಡ್ತಾ ಇದ್ದಾರೆ. ಮತ್ತೆ ಇನ್ನೊಂದು ಎಲ್ ಐ ಸಿ ಅಂತ ಮಾಡ್ತಾ ಇದ್ದಾರೆ. ಏನೋ ಸತ್ತರೆ ನಮಗೆ ದುಡ್ಡು ಮಾಡ್ಲಿಕ್ಕೆ, ದುಡ್ಡು ನಾವು ಅದನ್ನು ಆ ಇನ್ಶೂರ್ ಮೂಲಕ ಪಡ್ಕೊಳ್ತೀವಿ ಅಂತ ಹೇಳಿ. ಆ ಅದರಲ್ಲೊಂದು ದಂಧೆ ಯಾವ ರೀತಿಯಲ್ಲಿ ದಂಧೆ ಮಾಡ್ತಾ ಇದಾರೆ ಅಂತ ಹೇಳಿದ್ರೆ, ಹತ್ತು ಸಾವಿರ ರೂಪಾಯಿ ಒಂದು ಇನ್ಶೂರ್ ಮಾಡಿದ್ರೆ ಹತ್ತು ಸಾವಿರಕ್ಕೂ ಬಡ್ಡಿ ಹಾಕ್ತಾ ಇದ್ದಾರೆ, ಹತ್ತು ಸಾವಿರಕ್ಕೂ ಬಡ್ಡಿ ಹಾಕ್ತಾ ಇದ್ದಾರೆ. ಬಾಂಡ್ ಕೊಡ್ತಾ ಇಲ್ಲ. ಮೊನ್ನೆ ಬಾಂಡ್ ಚೆಕ್ ಮಾಡುವಾಗ ಯಾವ್ದನ್ನ ಯಾವ್ದ್ರಲ್ಲಿ ಯಾವ್ದು ಸಿಸ್ಟಮ್ ಓಪನ್ ಆಗ್ತಾ ಇಲ್ಲ ಅಂತ ಹೇಳಿ, ಅದು ಗೊತ್ತಿಲ್ಲ ಅಂತ ಹೇಳ್ತಾ ಇದ್ದಾರೆ. ಉಡುಪಿಯಲ್ಲಿ ಹೋಗಿ ಅಂತ ಹೇಳ್ತಾರೆ. ಈ ರೀತಿಯಲ್ಲಿ ಒಂದು ದಂಧೆ ಆಗ್ತಾ ಇದೆ. ಅದರಲ್ಲಿ ಮೂವತ್ತು ಪರ್ಸೆಂಟ್ ಪರ್ಸೆಂಟ್ ಕಮಿಷನ್ ಇದೆ ಅವರಿಗೆ. ಎಲ್ಲಾ ಕಡೆಯಿಂದ ತಿಂದಾಕ್ತಾ ಇದ್ದಾರೆ. ಮತ್ತೆ ಇವಾಗ ದುಡ್ಡು ಕಟ್ಟದೆ ಇವರು ರೌಡಿಸ ಮಾಡ್ತಾ ಇರೋದು, ರೌಡಿಯನ್ನು ಕಳಿಸ್ತಾ ಇರೋದು. ಇವಾಗ ನಿಮಗೆ ಗೊತ್ತಿರೋ ಎಲ್ಲೋರು ಇದೇ ತರನೇ.